ನಮಸ್ಕಾರ ಸ್ನೇಹಿತರೆ, ಇವತ್ತು ಚಿಲ್ಲಿ ಪ್ಲಾಟ್ ಅಂತೇಳಿ ಒಬ್ಬರು ಕೃಷಿ ಭಾಳ ಅಚ್ಚುಕಟ್ಟಾಗಿ ಅಂದರೆ ಮೆಣಸಿನಕಾಯಿ ಬೆಳೀತಾ ಇದ್ದಾರೆ. ಅವ್ರನ್ನ ಇವತ್ತು ಇಂಟರ್ವ್ಯೂ ಮಾಡಿಸ್ತೀನಿ ನಿಮಗೆ. ಅವ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಪ್ರತಿಯೊಂದೂ ಅವ್ರು ಮಾಹಿತಿ ಕೊಡ್ತಾರೆ. ಬರ್ರಿ, ಅವ್ರ ಮಾತಾಡ್ಸೋಣ ಅಂತ. ನಮಸ್ಕಾರ ಅಣ್ಣ, ನಿಮ್ಮ ಹೆಸ್ರೇನು ರೀ? ಅಂದರೆ ಎಷ್ಟು ವರ್ಷ ಆಯ್ತು ರೀ ನೀವು ಬೆಳಕೆ ನೀವು?
ನಾವು ಒಂದು 10 ವರ್ಷ ಆತು ರೀ.
10 ವರ್ಷ ಆಯ್ತು ರೀ.
ಹ್ಞೂ ರೀ.
ಭಾಳ ಎಕ್ಸ್ಪೀರಿಯನ್ಸ್ ಇದೆ 10 ವರ್ಷ.
ಹಾಂ, ಮಾಡ್ಕ್ಯಂತ ಬಂದೀವಲ್ಲ ರೀ, ಮತ್ತು ನಮಗೆ ಅದು ಎಲ್ಲ ಸೆಟ್ ಆಗಿಬಿಟ್ಟೈತಿ.
ಹೌದೌದಣ್ಣ. ಅಂದರೆ ಮೆಣಸಿನ ಗಿಡ ಯಾವ ಥರ ಬೆಳಿತಾರೆ ಚಿಲ್ಲಿ ಪ್ಲಾಟ್ಫಾರ್ಮ್ ಅಂತೇಳಿ?
ಯಾವ ಥರ ಅನ್ನಕ್ಕೇನು ರೀ, ಅಗಿ ಹಚ್ಚಕ್ಕೆ ಮುಂಚೆಕ ಒಂದು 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 3 ಚೀಲ ತಳಗೊಬ್ಬರ ಹಾಕ್ತೀವಿ ರೀ.
ತಳಗೊಬ್ಬರ ಕೆಳಗೆ ಫಸ್ಟ್ ಏನು ಹಚ್ಲಾರ್ದ ಮುಂಚೆ?
ಹಾಂ, ಹಚ್ಚಲಾರ್ದ ಮುಂಚೆಕ ರೀ, ಅಗಿ ಹಚ್ಚಲಾರ್ದ ಮುಂಚೆಕ. ಆಮೇಲೆ ಬೆಡ್ ಹೊಡೆದು ಹಾಂ, ಬೆಡ್ ಹೊಡೆದು ಅಗಿ ಹಚ್ತೀವಿ ರೀ.
ಈ ಥರ ಬ್ಲೆಡ್.
ಎಲ್ಲ ಶೀಟ್ನಾಳಿ ಎಳೆದು ಮೆಸ್ ಡ್ರಿಪ್ ಹಾಕಿ ಎಲ್ಲ ಸಿಸ್ಟಮ್ ಮಾಡಿ ಅಗಿ ಹಚ್ತೀವಿ ರೀ.
ಅಗಿ ಎಲ್ಲಿ ತಿಂತಾರೆ ಅಣ್ಣ ಫಸ್ಟು?
ಅಗಿ ಕೊಪ್ಪಳ ಕೊಡ್ತಾರೆ ರೀ ಅಗಿನ.
ಕೊಪ್ಪಳ ಕೊಡ್ತಾರ?
ಹ್ಞೂ ರೀ.
ಹ್ಞೂ ಹ್ಞೂ ಅಂದರೆ ಅವ್ರು ಕೊಪ್ಪಳ ಕೊಡೋದು ನೀವು ಇಲ್ಲಿ ಹಚ್ತೀರ?
ಹಾಂ, ಇಲ್ಲಿ ಹಚ್ತೇವೆ ತಂದು ನಾವು ಹೋಗಿ ತಗೊಂಬಂದು ಹಚ್ತೀವಿ ರೀ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಹಚ್ಚಿದ ಮೇಲೆ ಒಂದು 15 ದಿನದ ಮ್ಯಾಗ ಗೊಬ್ಬರ ಬಿಡ್ತೀವಿ ರೀ, ಡ್ರಿಪ್ ಗೊಬ್ಬರ ಅದು.
ಹ್ಞೂ ಹ್ಞೂ ಅಂದರೆ ಡ್ರಿಪ್ಗೆ ಬಿಡ್ತಾರನ್ರಿ ಗೊಬ್ಬರ?
ಹಾಂ, ಡ್ರಿಪ್ಪಿಗೆ ಬಿಡೋದು ರೀ.
ಅಂದರೆ ಏನು ಕೈಲಿ ಏನು ಹಾಕಾಗಲ್ಲ?
ಏನಿಲ್ಲ ರೀ, ನೀರಿನ ಮುಖಾಂತರ ಏನಿದ್ರು ರೀ, ನೀರಿನ ಮುಖಾಂತ್ರನ ಗೊಬ್ಬರ ಕೊಡ್ತೀವಿ ರೀ.
ನೀರಿನ ಮುಖಾಂತರ ಕೊಡೋದು. ಹ್ಞೂ ಹ್ಞೂ
ಆಮೇಲೆ ಮತ್ತು ಕ್ರಾಸಿಗೆ ಬರೋಕೆ ಒಂದು 20 ದಿನ ಕ್ರಾಸ್ ಚಾಲು ತಕನಾಗ ಮುಂದ್ಗಡೆ ಒಂದು 20 ದಿನ ಮುಂದೆ ಒಂದು ಕ್ರಾಸ್ ಆದದ್ದು ರೀ ಮತ್ತು ಇದು.
ಅಂದರೆ ಇವನ್ನೆಲ್ಲ ಕ್ರಾಸ್ ಮಾಡಿಸ್ತಾರೆ ಇವನ್ನೆಲ್ಲ? ಕ್ರಾಸ್ ಆದದನ್ರಿ ಇದೆಲ್ಲ?
ಹ್ಞೂ ರೀ, ಕ್ರಾಸು ಈಗ ಚಾಲು ಮಾಡೋಕೆ ಒಂದು 20 ದಿನ ಮುಂದಿದ್ದಾಗ
ಹ್ಞೂ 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 ಹ್ಞೂ
ಗೊಬ್ಬರ ಕಟ್ತೀವಿ ರೀ ಒಂದು ಮತ್ತೊಂದು 3 ಚೀಲ ರೀ.
3 ಚೀಲ.
ಆಮೇಲೆ ಏನೈತೆ ರೀ, ಗೊಬ್ಬರ ಅವು ಇವು ಡ್ರಿಪ್ ಗೊಬ್ಬರ ಬಿಟ್ಕೊಂತ ಕ್ರಾಸಿಂಗ್ ಮಾಡ್ಕ್ಯಂತ ಹೋಗ್ತೀವಿ ರೀ.
ಅಂದರೆ ಎಷ್ಟು ಕಾಯಿ ಬರುತ್ತೆ ರೀ? ಎಷ್ಟು ತಿಂಗಳಿಗೊಮ್ಮೆ ಕಾಯಿ ಬರುತ್ತೆ? ವರ್ಷಕ್ಕೆ ಬರುತ್ತೆ ಕಾಯಿ?
ಏ ಇಲ್ಲ ರೀ, ಒಂದೇ ಟೈಮ್ ರೀ ಇದು ಕ್ರಾಸಿಂಗ್ ಮಾಡೋದು. ಕಾಯಿ ಸ್ವಲ್ಪ ಕಾಯಿ ಆದ್ರೂ ಅರ್ದು ಹಾಕ್ಬೇಕು ರೀ ಅದ್ರಾಗ. ಅರ್ದು ಹಾಕ್ಯಂತ ಕ್ರಾಸಿಂಗ್ ಟೈಮ್ನಾಗ ಎಲ್ಲ ಸ್ವಚ್ಛ ಮಾಡಿ ಕ್ರಾಸಿಂಗ್ ಮಾಡ್ಬೇಕು.
ಅರ್ಧ ಹಾಕ್ಬೇಕನ್ರಿ? ಹ್ಞೂ ಹ್ಞೂ ಅಂದರೆ ಖರ್ಚು ಎಷ್ಟು ಬರುತ್ತೆ ಇದೆಲ್ಲ ಮಾಡ್ಬೇಕಂದ್ರೆ?
ಖರ್ಚು ಒಂದು 3 ಮಟ ಬರುತ್ತೆ ರೀ.
3 ಲಕ್ಷ ಏನು?
ಬರೀ ಲೇಬರ್ದ ಬರುತ್ತೆ ರೀ ಕ್ರಾಸ್ ಮಾಡೋಕೆ.
ಅಲ್ಲ, 3 ಲಕ್ಷ ಏನು ಎಷ್ಟು ಬರುತ್ತೆ ಅಣ್ಣ?
3 ಲಕ್ಷ ಬರುತ್ತೆ ಲೇಬರ್ದು.
ಖರ್ಚು ಅಷ್ಟೇ ಅಣ್ಣ?
ಲೇಬರ್ದು ಮತ್ತು ಅದು ಎಣ್ಣೆ ಗೊಬ್ರದ್ದು ಅಂದ್ರೆ ಅದು ಬೇರೆ ರೀ. ಮತ್ತೆ ಒಂದು 3.5 4 ಮಟ ಬರುತ್ತೆ ರೀ ಒಂದು ಪ್ಲಾಟಿಗೆ.
ಎಷ್ಟು ಟೋಟಲ್ ಎಷ್ಟು ಬರ್ಬೋದು? ಎಣ್ಣೆ ಗೊಬ್ಬರ ಆಯಿತು, ಲೇಬರ್ ಆಯಿತು, ನಾಲ್ಕು ಹಿಡ್ಕೊಂಬ 4 ತನಕ ಬರ್ಬೋದು ಬೆಳೆ.
ಹ್ಞೂ, ಒಂದು ಪ್ಲಾಟಿಗೆ ಅಂದ್ರೆ ಬೆಳೆ ಮೇಲೆ ಇಂಪಾರ್ಟೆಂಟ್ ರೀ ಅದು. ಬೆಳೆ ಚೆನ್ನಾಗಿ ಬೆಳೆಸಿದ್ವಿ ನಾವು, ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಅಷ್ಟು ಖರ್ಚು ತಗೊಂತೈತೆ ರೀ ಅದು.
ಹ್ಞೂ ಹ್ಞೂ ಲೇಬರಿಗೆ.
ಅದು ಲೇಬರಿಗೆ. ಇಲ್ಲದ್ರೆ ಅಂದ್ರೆ ಬೆಳೆ ಅಳತೆಗಿದ್ರೆ ಕಮ್ಮಿ ಖರ್ಚಾಗತ್ತೆ. ಅದಕ್ಕೆ ಮಗ್ಗಿ ಸಂಕ ಇರ್ಲಿದ್ರ, ಅದಕ್ಕೆ ಕೆಲಸ ಅದ್ರ ಸರಿಯಾಗಿ ತಕ್ಕಂಗೆ ಮೇಂಟೈನ್ ಇರ್ಲಿದ್ರ ಅದು ಕಮ್ಮಿ ಖರ್ಚಾಗುತ್ತೆ, ಬೀಜ ಬರೋಂಗಿಲ್ಲ, ಕಮ್ಮಿ ಬರ್ತೈತಿ.
ಹ್ಞೂ ಹ್ಞೂ ಬೀಜ ಬರಂಗಿಲ್ಲ ಅಣ್ಣ. ಇದು ಮಾರ್ಕೆಟ್ ಎಲ್ಲಿ ಕಳಿಸ್ತಾರೆ ಅವನ್ನೆಲ್ಲ? ಮಾರ್ಕೆಟ್ ಅಣ್ಣ, ಇವನ್ನೆಲ್ಲ ಕೇಳಿ ಕಳಿಸ್ತಾರೆ ಕಂಪ್ನಿಯವ್ರ?
ಮಾರ್ಕೆಟ್ ಅವ್ರು ಕಂಪ್ನಿಯವ್ರು ಕಳಿಸ್ತಾರೆ ರೀ, ಈ ಕಡೆ ಕಳಿಸ್ತಾರೆ. ಹ್ಞೂ ರೀ.
ಹಾಂ ಹಾಂ ಅಂದರೆ ಅವರು ಬರ್ತಾರಣ್ಣ ಇಲ್ಲಿಗೇನು?
ಅವ್ರು ಅಂದರೆ ಅವರು ಫೋನ್ ಮಾಡ್ತಾರೆ ನಮಗೆ, ಎಲ್ಲ ಬೆಡ್ ಹೊಡಿ, ಅಗಿ ಹಚ್ಚು ಅಂತಂದಾಗ ನಾವು ಅವರೇ ಎಲ್ಲ ಸಸಿ ಅವರೇ ಮೇಂಟೈನ್ ಮಾಡೋದು ಎಲ್ಲ ರೀ.
ಹಾಂ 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 ಅಂದರೆ ಅವರೇ ಸಸಿ ಕೊಟ್ಟಿರ್ತಾರಣ್ಣ? ಅಂದರೆ ನಿಮಗೇನು ಲಾಭ ಅಣ್ಣ ಒಳಗೆ?
ನಾವು ಮತ್ತು ಬೀಜ ಕೊಡ್ತೀವಲ್ಲ, ಬೀಜಕ್ಕೆ 7,000 ಹಾಕ್ತಾರೆ ನಮಗೆ 1 ಕೆಜಿಗೆ.
1 ಕೆಜಿ ಬೀಜಕ್ಕೆ 7,000.
ಹಾಂ ಹಾಂ ಹ್ಞೂ ರೀ.
ಅಂದರೆ ನಿಮಗೆ ಅಂದರೆ ಅದು ಕಾಯಿ ಆಗಲಿ ಬಿಡಲಿ.
ಕಾಯಿ ಮತ್ತು ಅದಕ್ಕೆ ಅದು ನಾವು ಮೇಂಟೈನ್ ಮಾಡ್ತೀವಿ ಅದ್ರ ತಕ್ಕಂಗೆ.
ಹಾಂ
ಅದ್ರ ತಕ್ಕಂಗೆ ಮಾಡಿ ಮತ್ತು ಅದ್ರ ತಕ್ಕಂಗೆ ಮತ್ತು ವರ್ಕೌಟ್ ಆಗಂಗೆ ಮಾಡ್ಕೊಂತೀವಿ ರೀ.
ಅಂದರೆ ಕೆಜಿ ಇವು ಬರ್ತಾವಣ್ಣ?
ಏನು ರೀ?
ಇವು ಏನು ಮೆಣಸಿನ್ಕಾಯಿ ಇವು ಅದಾವಲ್ಲ?
ಹ್ಞೂ ರೀ.
ಇವು ಬೀಜ.
ಬೀಜ ಮಾಡ್ತೀವಿ ರೀ. ಮತ್ತು ಮಿಷನ್ ಹಾಕಿ ಬೀಜ ಮಾಡ್ತೀವಿ ರೀ.
ಮಿಷನ್ ಹಾಕಿ ಬೀಜ ಮಾಡಿ.
ಹ್ಞೂ, ಬೀಜ ಮಾಡಿ ಕೊಡ್ಬೇಕು ರೀ ಅವ್ರಿಗೆ.
ಅವ್ರಿಗೆ ಕೊಡ್ಬೇಕು.
ಹ್ಞೂ ರೀ.
ಅವರು ಸಸಿ ಮಾಡ್ಕೊಂಡು.
ಹ್ಞೂ, ಅವು ಇಲ್ರಿ ಇಲ್ರಿ ಇಲ್ರಿ, ಅವ್ರಿಗೆ ನಾವು ಬೀಜ ಕೊಟ್ಟು ಒಂದು 3 ತಿಂಗ್ಳದಾಗ ನಮಗೆ ಪೇಮೆಂಟ್ ಹಾಕಿಬಿಡ್ತಾರೆ. ಅವರು ಯಾಕಡೆ ಕಳಿಸ್ತಾರಂತ ನಮಗೆ ಗೊತ್ತಿಲ್ಲ ಮತ್ತೆ ಅದ್ರ ಮಾಹಿತಿ. ಹ್ಞೂ ರೀ.
ಅಂದ್ರೆ ಒಟ್ಟ ಕೊಪ್ಪಳಕ್ಕೆ ಹೋಗ್ತಾರೆ?
ಕೊಪ್ಪಳಕ್ಕೆ ಕೊಡ್ತೇವೆ ರೀ. ಹ್ಞೂ, ಕೊಪ್ಪಳದಾಗ ಅದಾರ ರೀ ಅವ್ರ ಆಫೀಸ್. ಅವರೆಲ್ಲ ಬೇರೆ ಒಂದೊಂದು ಬಾಕ್ ಒಬ್ಬೊಬ್ರು ಪಾರ್ಟಿ ಇರ್ತಾರೆ ರೀ ಅವರು, ಬೀಜ ಖರೀದಿ ಮಾಡೋರು.
ಹಾಂ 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 ಇದ್ರ ಏನಣ್ಣ, ಎನಿ ಟೈಮ್ ನೀರು ಅಡಿಯಲ್ಲಿ ನೀರು ಇರ್ಬೇಕಣ್ಣ?
ಏ, ಹಂಗೇನಿಲ್ಲ ರೀ, ನೀರು ಹರಿಸ್ಯಾನ್ರಿ ಇವತ್ತು ಅವ.
ನೀರು ಹರಿಸ್ಯಾರನ್ರಿ ಇವತ್ತು?
ಹ್ಞೂ, ಅವು ಹಂಗೇನಿಲ್ಲ ರೀ, ನೀರು ಯಾಕೆ ನಿಂದ್ರಿಸ್ಬಾರ್ದು ಅದಕ್ಕೆ.
ಹಾಂ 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 ಅಂದ್ರೆ ಇಳುವರಿ ಪಳುವರಿ ಎಲ್ಲ ಚೆನ್ನಾಗಿದೆ ಅಣ್ಣ?
ಇವತ್ತು ಈಗ ನೀರು ಕಟ್ಯಾನಲ್ಲ ನೀರು. ಬರ್ತರಿ, ಚೆನ್ನಾಗಿ ಬರ್ತರಿ.
ಅಂದರೆ ಇದು ಎಷ್ಟು ಬರ್ಬೋದಣ್ಣ?
1 ಕ್ವಿಂಟಲ್ ಮಟ್ಟ ಬರ್ತೈತೆ ರೀ ಒಂದು ಪ್ಲಾಟ್ ಚೆನ್ನಾಗಿತ್ತು ಅಂದ್ರೆ.
ಒಂದು ಪ್ಲಾಟ್?
ಒಂದು ಪ್ಲಾಟ್.
ಅಂದ್ರೆ ಎಷ್ಟಿದೆ ಅಣ್ಣ ಪ್ಲಾಟ್ ಈ ಥರ ನೀವು?
ಒಂದು 7 ಹಾಕ ರೀ ಮತ್ತೆ.
ಅಂದ್ರೆ ಒಂದು ಪ್ಲಾಟ್ಗೆ ಎಷ್ಟು ಒಂದು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ರ, ಕ್ರಾಸ್ ಮಾಡ್ತಾ ಇದ್ರ ಅಂದ್ರೆ ಲೇಬರ್?
ಕ್ರಾಸ್ ಅದು ಮಾಡಕತ್ತಾರಲ್ರಿ.
ಅದು ಯಾವ ಥರ ಕ್ರಾಸ್ ಮಾಡ್ಬೋದಣ್ಣ?
ಏನಿಲ್ಲ ರೀ, ಮಗ್ಗಿ ಕಿತ್ತೋದು, ಅದನ್ನು ಸ್ವಲ್ಪ ಯಾವ ಥರ ಅನ್ನೋಕೇನಿಲ್ಲ ರೀ. ಮತ್ತು ಮಗ್ಗಿ ಕಿತ್ತಾರೆ, ಕಿತ್ತಿ ದಾರ ಹಾಕ್ತಾರೆ ರೀ. ಆಮೇಲೆ ಪೌಡ್ರ್ ಕೊಟ್ರೆ ಮುಗೀತು ರೀ. ಅದು ಒಂದು ಕ್ರಾಸಿಂಗ್ ಆದಂಗೆ ರೀ ಅದು.
ಒಂದು ಕ್ರಾಸಿಂಗ್.
ಹಾಂ, ಒಂದು ಕಾಯಿ ಕಾಯಿ ಆದಂಗೆ ರೀ.